ಅಣ್ಣ ಅಣ್ಣ ನಮ್ಮ ಕನ್ನಡಿಗರು ಅಂದಮೇಲೆ ಇದ್ದೇ ಇರುತ್ತೆ ಗತ್ತು, ನಮ್ಮ ಕನ್ನಡಿಗರು ಅಂದಮೇಲೆ ಇದ್ದೇ ಇರುತ್ತೆ ಗತ್ತು. ಕೆ ಟಿ ಎಂ ಸಿನಿಮಾದಲ್ಲಿ ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ ನಮ್ಮ ಅಣ್ಣ ದೀಕ್ಷಿತ್. ಅರೆ ಅಣ್ಣ, ನನಗೆ ಇವತ್ತಿನವರೆಗೂ ಎಕ್ಸಾಮಲ್ಲಿ ಬಂದಿಲ್ಲ ಮಾರ್ಕ್ಸ್ ಫುಲ್ಲು. ಈ ಸಿನಿಮಾದಲ್ಲಿರೋ ಇಬ್ಬರು ಹೀರೋಯಿನ್ಸು ಬ್ಯೂಟಿಫುಲ್ಲು. ಸೊ ಯಾರನ್ನ ನೋಡೋದು, ಫಸ್ಟ್ ಹೀರೋಯಿನ ನೋಡೋದ ಸೆಕೆಂಡ್ ಹೀರೋಯಿನ ನೋಡೋದ ಅಂತ ಅಂದ್ಬಿಟ್ಟು ಕಣ್ಗಳೇ ಸಾಲಲ್ಲ ಅನ್ಕೊಳ್ಳಿ. ಆ ಇಬ್ಬರು ಹೀರೋಯಿನ್ ಜೊತೆಗೆ ಒಂದೊಳ್ಳೆ ಲವ್ ಒಂದೊಳ್ಳೆ ಲವ್ ಸ್ಟೋರಿ ಜೊತೆಗೆ ಒಂದೊಳ್ಳೆ ಮಜಾ ಇರುತ್ತೆ. ನಮ್ದು ನಮ್ಮ ಬಿಟ್ಟೋಗಿರೋರೆಲ್ಲ ನಮಗೆಲ್ಲ ನೆನಪಾಗ್ಬಿಡ್ತಾರೆ, ಅಯ್ಯೋ ನಮ್ಮ ತಪ್ಪಿಲ್ಲ, ಅದೇ ಅವ್ರ ತಪ್ಪಿಲ್ಲ ಅಂತ ಅಂದ್ಬಿಟ್ಟು ಎಲ್ಲರ ತಪ್ಪುಗಳು ನಮ್ಗೆ ಲೆಕ್ಕಾಗ್ಬಿಡುತ್ತೆ. ಮತ್ತೆ ಹೇಳ್ತೀನಿ, ತರಕಾರಿ ನೆತ್ತಿಡಕ್ಕೆ ಬೇಕು ಬಾಕ್ಸು, ಆದರೆ ಕೆ ಟಿ ಎಂ ಸಿನಿಮಾದು ಹೈಲೈಟ್ ಆಗಿದೆ climax. So climax one of the unexpect non expected unexpected non subject subject ಕರ್ ಕಿರರ್. ಸೊ ಏನು ಹೇಳಿದೆ ಅಂತ ಅಂದ್ಬಿಟ್ಟು ನಿಮಗೆ ಅಲ್ಲ ನನಗೂ ಅರ್ಥ ಆಗಿಲ್ಲ. ಆ ಥರ ಕ್ಲೈಮ್ಯಾಕ್ಸ್, ಅದೊಂದು ಮಜಾ, ಅದೊಂದು ಕ್ಲೈಮ್ಯಾಕ್ಸ್ ಒಂದು ಮೈನ್ ಸಿನಿಮಾಗೆ ಹೈಲೈಟ್ ಒಂದು ಕ್ಲೈಮ್ಯಾಕ್ಸು. ಕಣ್ಣಲ್ಲಿ ನೀರು ಬಂದ್ಬಿಡ್ತಾನೆ. ತುಂಬ ಲವ್ ಮಾಡಿರ್ತೀವಿ ಗೊತ್ತಾ, ಬಿಟ್ಟೋಗಿರೋ ಹುಡುಗಿರೆಲ್ಲರೂ ಕಣ್ಮುಂದೆ ಈ ಥರ ಜುಮ್ ಜುಮ್ ಅಂತ ಪಾಸ್ ಆಗ್ತಿರ್ತಾರೆ. ನಾನು ನಿಜವಾಗ್ಲೂ ಅಣ್ಣ. ಸೊ ಪ್ರತಿಯೊಬ್ರು ಇರ್ತಾರೆ. ಸೊ ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ. ಮತ್ತೆ ಒಂದೇ ಒಂದು ಹೇಳ್ತೀನಿ, ಅಣ್ಸಕ್ ಬೇಕು ಗಮ್ಮು. ಈ ಸಿನಿಮಾ ನೋಡಿದವ್ರು ಪ್ರತಿಯೊಬ್ಬರಿಗೂ ಅಂಟ್ಕೊಂಡ್ಬಿಡುತ್ತೆ ಅದೇ cinema K T M. So K T M K T M cinema ಎಲ್ಲರೂ ಬಂದು ನೋಡಿ, ಒಳ್ಳೆ ಸಿನಿಮಾನ ಗೆಲ್ಸಿ, ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ಉಳಿಸಿ. ಜೈ ಕನ್ನಡ ಮತ್ತೆ ಜೈ ಹಿಂದ್. Thank you. ಆಫಲ್ಲಿ ಹೇಳ್ಬೇಕಂದ್ರೆ ಕೆ ಟಿ ಎಮ್ ಅನ್ನೋ ಒಂದು ಸಿನಿಮಾ ನಾನೇ ಅನ್ಕೊಂಡಿದ್ದೆ, ಅದೇ ಕರ ಕಡಲ ತೀರದ ಮೌನ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಸಿನಿಮಾ ಬಂದ್ಬಿಟ್ಟು ನೋಡಿ ಒಂದೊಳ್ಳೆ ಜೋಶ್, ಒಂದೊಳ್ಳೆ ಲವ್ ಸ್ಟೋರಿ. ಅಂದರೆ ಫಸ್ಟೇ ಸುಮ್ಮನೆ ಒಂದು ಸಿಂಪಲಾಗಿ ಅಣ್ಣ ಒಂದು ಚಿಕ್ಕ ಸ್ಟೋರಿ ಒಂದು ಬಿಟ್ಕೊಟ್ಬಿಡ್ತೀನಿ. ಏನಂದರೆ ಒಂದು ಹುಡುಗಿರು ನಮ್ಮನ್ನ ಬಿಟ್ಟೋದ್ರು ಅಂತ ಅಂದರೆ ನಮ್ದೇನು ಇಷ್ಟ ಇರಲ್ಲ, ಬೇರೆ ಹುಡುಗರು ನೋಡಿದಾನೆ ಅಂತಲ್ಲ, ಎಲ್ಲ ಹುಡುಗಿರು ಹಂಗೆ ಇರಲ್ಲ. ಮನೆಯಲ್ಲಿ ಪ್ರಾಬ್ಲಮ್ಸು ತೊಂದರೆಗಳು ತುಂಬ ಇರುತ್ತೆ, ಅದಕ್ಕಾಗಿ ಬಿಟ್ಟೋಗ್ತಾರೆ. ಇವಾಗ ಸಿಂಪಲಾಗಿ ನಾನು ಒಂದು ಸುಮ್ಮನೆ ಸುಮ್ಮನೆ ಒಂದು
ಅಣ್ಣ, ಒಂದು ಸ್ಟೋರಿ ಬಿಟ್ಬಿಡ್ತೀನಿ.
ಹಾಂ ಸಿಂಪಲಾಗಿ ಹೇಳ್ಬಿಡ್ತೀನಿ ನೋಡಿ, ಸಕ್ಕತ್ತಾಗೆ ಸಿನಿಮಾ ಬಂದು ನೋಡಿ. Thank you. Thanks.
ನಮ್ಮ ಮನ್ಸು ನಮ್ಮ ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ಸಾಕು, ಏನಂತೀರಾ? ಹೌದಾ ಅಲ್ವಾ? ರಿವ್ಯೂ ಎಲ್ಲ ಯಾಕೆ? ಹಾಂ, ಎಸ್, ಕಡಲ ತೀರದ ಮೌನ ಅನ್ಕೊಂಡಿದ್ದೆ ನಾನು ಕೆ ಟಿ ಎಮ್ ನೋಡಕ್ಕೆ. ಬನ್ನಿ sir, Arun sir, Dikshit.
So Arun ಸರ್ನ ನಾವು ತುಂಬ ಹತ್ರದಿಂದ ನೋಡಿರೋದು. ಸಿನಿಮಾ ನಾವು ಕೇಳ್ತಾನೆ ಇದ್ವಿ, ಯಾವಾಗ ರಿಲೀಸ್ ಸರ್, ಯಾವಾಗ ರಿಲೀಸ್ ಸರ್ ಅಂತೇಳಿ. ಸೊ ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಫುಲ್ಲು ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಸ್ಪೆಷಲಿ that K T ಎಮ್ನ ಅವರು ಲಾಸ್ಟಲ್ಲಿ ರಿವೀಲ್ ಮಾಡ್ತಾರೆ. ನಾನು ಏನೋ ಅಂದ್ಕೊಂಡಿದ್ದೆ, ಬಟ್ ಆ ಟೈಟಲ್ ಕಾರ್ಡೇ ನಂಗೆ ತುಂಬ ಇಷ್ಟ ಆಗಿದ್ದು. ಆ್ಯಂಡ್ ದೀಕ್ಷಿತ್ ಸರ್ ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ ಸರ್. ಆ್ಯಂಡ್ ಹೀರೋಯಿನ್ಸು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. The best movie, family entertainment movie. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.
ಸಿನಿಮಾ ನೋಡಿ ಹುಡುಗಿರ ಮೇಲೆ ಲವ್ ಆಗೋದು ಕಾಮನ್ನು. ಈ ಸಿನಿಮಾ ನೋಡಿದ್ಮೇಲೆ ದೀಕ್ಷಿತ್ ಅವ್ರ ಮೇಲೆ ಎಲ್ಲರಿಗೂ ಲವ್ ಆಗುತ್ತೆ, ಯಾಕಂದರೆ ಅಷ್ಟು ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದ್ರ ಜೊತೆ ಸಂಜನಾ ಅವರು, ಕಾಜಲ್ ಅವರು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುಮ್ಮನೆ ಏನೋ ಹೇಳ್ತಿಲ್ಲ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ತುಂಬ ಇಷ್ಟ ಅರುಣ್ ಸರ್ ಡೈರೆಕ್ಷನ್ನು. ಯಾಕಂದರೆ ಅವ್ರು ಪ್ರೀವಿಯಸ್ ನಾವು ಬೆಂಗಳೂರಿಗೆ ಬಂದಾಗಿಂದ ಅರುಣ್ ಸರ್ನ ತುಂಬ ಹತ್ರದಿಂದ ನೋಡಿದ್ದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಿನಿಮಾದಲ್ಲಿ ಮ್ಯೂಸಿಕ್ಕು, ಚೇತನ್ ಅವರು ಡೇ ಒನ್ನಿಂದ ಡೇ ಎಂಡ್ವರೆಗೂ ಮ್ಯೂಸಿಕ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ. ನಾವು ಯೂಶ್ ನಾವು ಯೂಶಲಿ ಆನೆಸ್ಟ್ ಆಗಿ ಹೇಳ್ತೀನಿ, ಯಾವುದೋ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ನೋಡ್ತಿದ್ವಿ ಮ್ಯೂಸಿಕ್ ಮ್ಯೂಸಿಕ್ ಅಂತ. ಈ ಸಿನಿಮಾ ನೋಡಿ ಸುಮ್ಮನೆ ಏನೋ ಏನೋ ಹಂಗಿದೆ ಹಿಂಗಿದೆ ಅಂತ ಏನೋ ಹೇಳ್ತಿಲ್ಲ, ಬಟ್ ನಿಜವಾಗ್ಲೂ ನೀವು ಬಂದರೆ ಈ ಸಿನಿಮಾ ಒಂದು ಒಳ್ಳೆ ಫೀಲ್ ಮಾಡ್ಕೊಂಡು ಹೋಗ್ತೀರಾ. ಸುಮ್ಮನೆ ಏನೋ ಹೇಳ್ತಿಲ್ಲ ನೋಡಿ, ಇವರೇ ಚೇತನ್ ಅಂದರೆ. ಸೊ ಡೇ ಎಂಡ್ವರೆಗೂ, ಇವತ್ತಿಂದ ಡೇ ಒನ್ನಿಂದ ಡೇ ಎಂಡ್ವರೆಗೂ ತುಂಬ ಕಷ್ಟಪಟ್ಟರು, ಕಷ್ಟಪಡ್ತಾನೆ ಇದ್ದಾರೆ. ನಂಗೆ ದೀಕ್ಷಿತ್ ಅವ್ರಿಗೆ ದೀಕ್ಷಿತ್ ಅವ್ರ ಮೇಲೆ ಯಾಕೆ ಅಷ್ಟೊಂದು ಈ ಫಿಲಮ್ ನೋಡಿದ್ಮೇಲೆ ಸ್ವಲ್ಪ ಜಾಸ್ತಿನೇ ಅಭಿಮಾನ ಆಯಿತು, ಜಾಸ್ತಿನೇ ಒಡನಾಟ ಜಾಸ್ತಿ ಇದೆ. ಯಾಕಂದರೆ ದೀಕ್ಷಿತ್ ಅವ್ರ ಕಂಪ್ಲೀಟ್ ಜರ್ನಿ ಈ ಸಿನಿಮಾದಲ್ಲಿ ಏನಿದೆ ಅಲ್ಲ, ಅದು ಅನ್ಬಿಲೀವಬಲ್ ಅಂತ. ಯಾವ ಒಬ್ಬ ಆ್ಯಕ್ಟ್ರಿಗೆ ಈ ಥರ ಇದ್ಬಿಟ್ರೆ ಸಾಕು, ಇನ್ನೇನು ಬೇಡ. ಸೊ ಇನ್ನೂ ಜಾಸ್ತಿ ಮಾತಾಡಿದ್ರೆ ಯಾರು ನೋಡಲ್ಲ, ಫಾರ್ವರ್ಡ್ ಮಾಡ್ಬಿಡ್ತಾರೆ. So thank you thank you so much. ಎಲ್ಲರೂ ಕೆ ಟಿ ಎಮ್ ನೋಡಿ, ಆಲ್ the best.